ನನಗೆ ಫೇಕ್ ಅಕೌಂಟ್ ಅಂತ ಹೇಳುವಾಗ ಭೀಷ್ಮಾಚಾರ್ಯರ ನೆನಪಾಗುತ್ತೆ. ಭೀಷ್ಮಾಚಾರ್ಯರು ಇಚ್ಛಾಮರಣಿ, ಅಂತಹ ಅಪ್ರತಿಮ ವೀರ ಸೋತಿದ್ಯಾಕೆ ಅಂತ ಕೇಳಿದ್ರೆ ಅವ್ರಿಗೊಂದು ಇದ್ದಿದ್ದು, ನಾನು ಶಿಖಂಡಿ ಎದುರುಗಡೆ ಬಂದಾಗ ಯುದ್ಧ ಮಾಡೋದಿಲ್ಲ ಅಂತ ಅವರು ಶಸ್ತ್ರ ತ್ಯಾಗ ಮಾಡಿಬಿಡೋದು. ಆ ಕಾರಣಕ್ಕೋಸ್ಕರ ಅವರು ಪ್ರತಿಜ್ಞೆಯನ್ನ ಮಾಡಿದ ಕಾರಣಕ್ಕೋಸ್ಕರ ಶಿಖಂಡಿ ಎದುರು ಬಂದಾಗ ಶಸ್ತ್ರವನ್ನ ಬಿಡ್ತಾರೆ, ಅರ್ಜುನನ ಎದುರು ಸೋಲ್ತಾರೆ, ಶರಶೈಯಲ್ಲಿ ಮಲಗ್ತಾರೆ. ಇದು ಕತೆ. ನಾನು ಈ ಫೇಕ್ ಪೇಜ್ಗಳನ್ನ ಶಿಖಂಡಿಗಳು ಅಂತ ಅಂದ್ಕೊಂಡಿದ್ದೀನಿ. ಬೆಳ್ತಂಗಡಿ ತಾಲೂಕಿನ ಜನರು ಸ್ವಲ್ಪ ಭೀಷ್ಮ ಪ್ರತಿಜ್ಞೆಯನ್ನ ಮಾಡಿದ್ದಾರೆ ಅಂತ ಅಂದ್ಕೊಳ್ತೀನಿ. ಈ ಫೇಕ್ ಅಕೌಂಟ್ಗಳಲ್ಲಿ ಬಂದು ಯಾರಾದರೂ ಸತ್ಯದ ಪರವಾಗಿ ಧ್ವನಿ ಎತ್ತುತ್ತಾರೆ, ಯಾರಾದರೂ ಸತ್ಯದ ಪರವಾಗಿ ಮಾತನಾಡ್ತಾರೆ ಅಂತ ಹೇಳಿದಾಗ ಅವರ ವಿರುದ್ಧ ಒಂದಿಷ್ಟು ಷಡ್ಯಂತ್ರಗಳನ್ನ ಮಾಡೋದು, ಅವರ ಬಗ್ಗೆ ಬ್ಯಾಡ್ ಆಗಿ ಕಮೆಂಟ್ ಹಾಕೊಳ್ಳೋದು, ದುಡ್ಡು ತಗೊಳ್ತಾರೆ ಅಂತ ಹೇಳೋದು, ಈ ತರದ ಒಂದಿಷ್ಟು ಬ್ಯಾಡ್ ಕಮೆಂಟ್ಗಳನ್ನ ಮಾಡ್ತಾ ಇರುವಂತಹ ಕೆಲಸವನ್ನ ಈ ಫೇಕ್ ಅಕೌಂಟ್ಗಳು ಮಾಡ್ತಾ ಇದ್ದಾರೆ. ಫೇಕ್ ಅಕೌಂಟ್ಗಳ ಹಿಂದೆ ಕೂತಿರುವಂತಹ ಶಿಖಂಡಿಗಳು ಮಾಡ್ತಾ ಇದ್ದಾರೆ. ಬೆಳ್ತಂಗಡಿ ತಾಲೂಕಿನ ಜನತೆ ಭೀಷ್ಮನ ತರ ಪ್ರತಿಜ್ಞೆ ಮಾಡಿ ಶಿಖಂಡಿಗಳ ವಿರುದ್ಧ ನಾವು ಮಾತಾಡೋದಿಲ್ಲ ಅಂತ ಹೇಳಿ ಸುಮ್ಮನೆ ಕೂತ್ಬಿಟ್ಟಿದ್ದಾರೆ. ಮೊದಲಿಗೆ ನಮಗೆಲ್ಲ ಏನಿತ್ತು ಅಂತ ಹೇಳಿದ್ರೆ ತಲೆಯಲ್ಲಿ ಈ ಫೇಕ್ ಅಕೌಂಟ್ಗಳನ್ನ ನಡೆಸುವಂಥವ್ರು ಕಾಂಗ್ರೆಸ್ ಕಾರ್ಯಕರ್ತರು ಅನ್ನುವಂಥದ್ದು ತಲೆಯಲ್ಲಿತ್ತು. ಬರ್ತಾ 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 ಇದು ಹೇಗಾಗಿದೆ ಅಂತ ಹೇಳಿದ್ರೆ, ಕಾಂಗ್ರೆಸ್ನ ಕೈಯಲ್ಲಿದ್ದಂಥ ಫೇಕ್ ಅಕೌಂಟ್ಗಳನ್ನೆಲ್ಲ ಈ ಬಿಜೆಪಿ ಕಾರ್ಯಕರ್ತರು ಖರೀದಿ ಮಾಡಿದಾರಾ ಅನ್ನುವಂಥ ಡೌಟ್ ಶುರುವಾಗಿದೆ. ಫೇಕ್ ಅಕೌಂಟ್ಗಳನ್ನ ನಡೆಸುತ್ತಿರುವಂಥ ಕಾರ್ಯಕರ್ತರು ಯಾರು? ಅದು ಬಿಜೆಪಿಯ ಹೆಸರಿನಲ್ಲಿ ಫೇಕ್ ಅಕೌಂಟ್ಗಳನ್ನ ನಡೆಸ್ತಿರುವಂತಹ ಕಾರ್ಯಕರ್ತರು ಯಾರು ಯಾರು ಅನ್ನುವಂಥ ಪ್ರಶ್ನೆಯನ್ನ ಬೆಳ್ತಂಗಡಿ ತಾಲೂಕಿನ ಜನತೆಯ ಮುಂದೆ ಬಿಜೆಪಿ ಮುಖಂಡರುಗಳೇ ಇಡಿ. ಸ್ನೇಹಿತರೆ ನಮಸ್ಕಾರ. ಬೆಳ್ತಂಗಡಿ ತಾಲೂಕಿನ ಗುರುವಾಯನಕೆರೆಯಲ್ಲಿರುವಂತಹ ಎಕ್ಸೆಲ್ ಸಂಸ್ಥೆ, ಅದೇ ರೀತಿಯಾಗಿ ಅಲ್ಲಿಯ ಸ್ಥಳೀಯ ರಾಜಕೀಯ ನಾಯಕರುಗಳು, ಅವರ ನಡುವೆ ನಡೀತಿರುವಂತಹ ಒಂದಿಷ್ಟು ರಾಜಕೀಯ ತಿಕ್ಕಾಟ, ಇದರ ನಡುವೆ ಒಂದು ವಿದ್ಯಾಸಂಸ್ಥೆಯ ಮೇಲಾಗ್ತಿರುವಂತಹ ಅನ್ಯಾಯ, ಜೊತೆಗೆ ಪರಿಸರದ ಮೇಲಾಗ್ತಿರುವಂತಹ ಪರಿಣಾಮಗಳು, ಇವುಗಳ ಬಗ್ಗೆ ಒಂದು ಸವಿಸ್ತಾರವಾದಂತಹ ವಿಡಿಯೋವನ್ನ ಮಾಡಿದ್ದೆ. ಇದಾದ ಬಳಿಕ ಒಂದಿಷ್ಟು ಪರಿಸರದ ಬಗ್ಗೆಗೆ ಧ್ವನಿ ಎತ್ತಬಹುದಾಗಿರುವಂತಹ ವಿಷಯಗಳು ಸಾಕಷ್ಟಿದ್ರೂ ಕೂಡ ಒಂದು ವಿಷಯದ ಕಡೆಗೆ ಯಾಕೆ ಫೋಕಸ್ ಆಗ್ತಾ ಇದೆ ಅಂತ ಹೇಳಿ ಮತ್ತೊಂದು ವಿಡಿಯೋವನ್ನ ಮಾಡಿದ್ದೆ. ಜೊತೆಗೆ ಇವತ್ತಿಗೆ ಮಲೆಯಡ್ಕದ ಕುರಿತು ಎಲ್ಲ ಕಡೆಗೂ ಕೂಡ ಮಾತನಾಡುವ ತರ ಆಗಿದೆ. ಇದು ಮೊದಲನೇದಾಗಿ ಆ ನನ್ನಿಂದ ಅನ್ನುವುದಕ್ಕಿಂತಲೂ ಕೂಡ ನಮ್ಮ ವಿಡಿಯೋವನ್ನ ನೋಡುವಂತಹ ವೀಕ್ಷಕರಿಗೆ ಈ ಕ್ರೆಡಿಟ್ ಅನ್ನು ಕೊಡಬೇಕು. ಯಾಕಂತ ಹೇಳಿದ್ರೆ ಆ, ಸಾಕಷ್ಟು ಜನ ಈ ವಿಡಿಯೋವನ್ನ ರೀಪೋಸ್ಟ್ ಮಾಡಿದ್ದೀರಾ, ವಿಡಿಯೋವನ್ನ ಶೇರ್ ಮಾಡ್ಕೊಂಡಿದ್ದೀರಾ, ವಿಡಿಯೋದ ಕೆಳಗಡೆ ಸೇವ್ ಮಲೆಯಡ್ಕ ಅನ್ನುವಂಥ ಕಮೆಂಟ್ ಅನ್ನು ಹಾಕಿದ್ದೀರಾ, ಜೊತೆಗೆ ನನಗೆ ವೈಯಕ್ತಿಕವಾಗಿ ಮೆಸೇಜ್ ಮಾಡಿದ್ದೀರಾ, ಆ ಇಂತಹ ವಿಡಿಯೋಗಳು ಬೇಕು, ಬೆಳ್ತಂಗಡಿ ತಾಲೂಕಿಗೆ ಇಂತಹ ವಿಡಿಯೋಗಳು ಬೇಕಾಗಿತ್ತು, ಇಂತಹ ಜರ್ನಲಿಸಂ ಬೇಕಾಗಿತ್ತು, ಇಂತಹ ನೇರ ಮಾತುಗಾರರ ಅವಶ್ಯಕತೆ ಬೆಳ್ತಂಗಡಿ ತಾಲೂಕಿಗೆ ಇದೆ ಅನ್ನುವಂಥ ಮೆಸೇಜ್ ಅನ್ನು ಹಾಕಿದ್ದೀರಾ. ಈ ಮೆಸೇಜ್ ಅನ್ನ ನೋಡಿದ ಬಳಿಕ ನನಗನಿಸಿದ್ದು, ಬೆಳ್ತಂಗಡಿ ತಾಲೂಕಿನಲ್ಲಿ ಅಂಥದ್ದೇನಾಗಿದೆ, ಅಂತಹ ಮಾತನಾಡದಂತಹ ಪರಿಸ್ಥಿತಿ, ನೇರ ಮಾತುಗಾರರು ಹೊರತಾಗಿರುವಂಥವ್ರು ಯಾರು ಬಂದು ಕೂತಿದ್ದಾರೆ, ಅಂತಹ ಭಯೋ ಉತ್ಪಾದನೆ ಆಗುವಂತಹ ವಾತಾವರಣ ಬೆಳ್ತಂಗಡಿಯಲ್ಲಿ ಸೃಷ್ಟಿಯಾಗಿದೆಯಾ ಅಂತ ಒಂದಿಷ್ಟು ವಿಚಾರಣೆ ನಡೆಸಿದಾಗ ನನಗೆ ಸಿಕ್ಕಿದ್ದು ಈ ಫೇಕ್ ಅಕೌಂಟ್ಗಳ ಸಾಮ್ರಾಜ್ಯ. ನನಗೆ ಫೇಕ್ ಅಕೌಂಟ್ ಅಂತ ಹೇಳುವಾಗ ಆ ಭೀಷ್ಮಾಚಾರ್ಯರ ನೆನಪಾಗುತ್ತೆ. ಭೀಷ್ಮಾಚಾರ್ಯರು ತುಂಬಾ ದೊಡ್ಡ ಹೋರಾಟಗಾರ, ಅವರು ಇಚ್ಛಾಮರಣಿ, ಅವರು ಅಂತಹ ಅಪ್ರತಿಮ ವೀರ. ಸೋತಿದ್ಯಾಕೆ ಅಂತ ಕೇಳಿದ್ರೆ ಅವ್ರಿಗೊಂದು ಇದ್ದಿದ್ದು, ನಾನು ಶಿಖಂಡಿ ಎದುರುಗಡೆ ಬಂದಾಗ ಯುದ್ಧ ಮಾಡೋದಿಲ್ಲ ಅಂತ ಅವರು ಶಸ್ತ್ರ ತ್ಯಾಗ ಮಾಡಿಬಿಡೋದು. ಆ ಕಾರಣಕ್ಕೋಸ್ಕರ ಅವರು ಪ್ರತಿಜ್ಞೆಯನ್ನ ಮಾಡಿದ ಕಾರಣಕ್ಕೋಸ್ಕರ ಶಿಖಂಡಿ ಎದುರು ಬಂದಾಗ ಶಸ್ತ್ರವನ್ನು ಬಿಡ್ತಾರೆ, ಅರ್ಜುನನ ಎದುರು ಸೋಲ್ತಾರೆ, ಶರಶೈಯಲ್ಲಿ ಮಲಗ್ತಾರೆ. ಇದು ಕತೆ. ನಾನು ಈ ಫೇಕ್ ಪೇಜ್ಗಳನ್ನ ಶಿಖಂಡಿಗಳು ಅಂತ ಅಂದ್ಕೊಂಡಿದ್ದೀನಿ. ಬೆಳ್ತಂಗಡಿ ತಾಲೂಕಿನ ಜನರು ಸ್ವಲ್ಪ ಭೀಷ್ಮ ಪ್ರತಿಜ್ಞೆಯನ್ನ ಮಾಡಿದ್ದಾರೆ ಅಂತ ಅಂದ್ಕೊಳ್ತೀನಿ. ಈ ಫೇಕ್ ಅಕೌಂಟ್ಗಳಲ್ಲಿ ಬಂದು ಯಾರಾದರೂ ಸತ್ಯದ ಪರವಾಗಿ ಧ್ವನಿ ಎತ್ತುತ್ತಾರೆ, ಯಾರಾದರೂ ಸತ್ಯದ ಪರವಾಗಿ ಮಾತನಾಡ್ತಾರೆ ಅಂತ ಹೇಳಿದಾಗ ಅವರ ವಿರುದ್ಧ ಒಂದಿಷ್ಟು ಷಡ್ಯಂತ್ರಗಳನ್ನ ಮಾಡೋದು, ಅವರ ಬಗ್ಗೆ ಬ್ಯಾಡಾಗಿ ಕಮೆಂಟ್ ಹಾಕೊಳ್ಳೋದು, ದುಡ್ಡು ತಗೊಳ್ತಾರೆ ಅಂತ ಹೇಳೋದು, ಈ ತರದ ಒಂದಿಷ್ಟು ಬ್ಯಾಡ್ ಕಮೆಂಟ್ಗಳನ್ನ ಮಾಡ್ತಾ ಇರುವಂತಹ ಕೆಲಸವನ್ನ ಈ ಫೇಕ್ ಅಕೌಂಟ್ಗಳು ಮಾಡ್ತಾ ಇದ್ದಾರೆ. ಫೇಕ್ ಅಕೌಂಟ್ಗಳ ಹಿಂದೆ ಕೂತಿರುವಂತಹ ಶಿಖಂಡಿಗಳು ಮಾಡ್ತಾ ಇದ್ದಾರೆ. ಬೆಳ್ತಂಗಡಿ ತಾಲೂಕಿನ ಜನತೆ ಭೀಷ್ಮನ ತರ ಪ್ರತಿಜ್ಞೆ ಮಾಡಿ ಶಿಖಂಡಿಗಳ ಒಂದು ವಿರುದ್ಧ ನಾವು ಮಾತಾಡೋದಿಲ್ಲ ಅಂತ ಹೇಳಿ ಸುಮ್ಮನೆ ಕೂತ್ಬಿಟ್ಟಿದ್ದಾರೆ. ಆದ್ರೆ ನಾನು ಹಂಗ ಕೂರುವಂತ ವ್ಯಕ್ತಿ ಅಲ್ಲ, ನಾನಂತ ಯಾವ ಪ್ರತಿಜ್ಞೆಯನ್ನು ಮಾಡ್ಲಿಲ್ಲ. ಜೊತೆಗೆ ಮೊದಲಿಗೆ ನಮಗೆಲ್ಲ ಏನಿತ್ತು ಅಂತ ಹೇಳಿದ್ರೆ ತಲೆಯಲ್ಲಿ ಈ ಫೇಕ್ ಅಕೌಂಟ್ಗಳನ್ನ ನಡೆಸುವಂಥವ್ರು ಕಾಂಗ್ರೆಸ್ ಕಾರ್ಯಕರ್ತರು ಅನ್ನುವಂಥದ್ದು ತಲೆಯಲ್ಲಿತ್ತು. ನಾನು ನೇರವಾಗಿ ಪಕ್ಷದ ಹೆಸರು ತಗೊಂಡೇ ಹೇಳ್ತಾ ಇರೋದು, ಕಾಂಗ್ರೆಸ್ ನಾಯಕರು ಅಂತಾನೆ ಬಿಂಬಿಸಲ್ಪಡ್ತಿತ್ತು. ಅದರಲ್ಲಿ ಮರಿ ವೀರಪ್ಪನ್ ಅಂತ ಇದ್ದ, ಇನ್ನೊಂದಿಷ್ಟು ಹೆಸರುಗಳೆಲ್ಲ ಇದ್ವು. ಈ ಕಾಂಗ್ರೆಸ್ ನಾಯಕರು ಏನ್ ಮಾಡ್ತಿದ್ರು, ಬಿಜೆಪಿಯ ಪೋಸ್ಟ್ಗಳಿಗೆಲ್ಲ ಬಂದು ಕಮೆಂಟ್ ಹಾಕ್ತಾರೆ, ಕೆಟ್ಟದಾಗಿ ಕಮೆಂಟ್ ಹಾಕ್ತಾರೆ, ಹೆಣ್ಣು ಮಕ್ಕಳ ಬಗ್ಗೆ ಅಶ್ಲೀಲವಾಗಿ ಕಮೆಂಟ್ ಹಾಕ್ತಾರೆ, ಆ ಹಂಗೆ ಹಿಂಗೆ ಕಮೆಂಟ್ ಹಾಕ್ತಾರೆ ಅನ್ನುವಂಥದ್ದು ಸಹಜವಾಗಿ ನಮ್ಮಲ್ಲೆಲ್ಲ ಒಂದು ದೂರಿತ್ತು. ಆದ್ರೆ ಬರ್ತಾ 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 ಇದು ಹೇಗಾಗಿದೆ ಅಂತ ಹೇಳಿದ್ರೆ, ಕಾಂಗ್ರೆಸ್ನ ಕೈಯಲ್ಲಿದ್ದಂಥ ಫೇಕ್ ಅಕೌಂಟ್ಗಳನ್ನೆಲ್ಲ ಈ ಬಿಜೆಪಿ ಕಾರ್ಯಕರ್ತರು ಖರೀದಿ ಮಾಡಿದಾರಾ ಅನ್ನುವಂಥ ಡೌಟ್ ಶುರುವಾಗಿದೆ. ನಾನು ನಿನ್ನೆ ಒಂದು ಪಟ್ಟಿ ಮಾಡ್ಕೊಳ್ತಾ ಇದ್ದೆ, ಫೇಕ್ ಅಕೌಂಟ್ಗಳನ್ನ ಯಾರೆಲ್ಲ ನಡೆಸ್ತಾ ಇದ್ದಾರೆ ಅನ್ನುವಂಥ ನಿಟ್ಟಿನಲ್ಲಿ ಒಂದಿಷ್ಟು ಫೇಕ್ ಅಕೌಂಟ್ಗಳು ಅಕೌಂಟ್ಗಳನ್ನ ನಡೆಸ್ತಿರುವಂತಹ ಅವರ ಹೆಸರು ಇದನ್ನ ನಿಮ್ಮ ಮುಂದೆ ಇಡಬೇಕು ಅಂತ ಹೇಳಿ ಒಂದು ಲಿಸ್ಟ್ ಮಾಡ್ಕೊಳ್ತಾ ಇದ್ದೆ. ನಾನು ಒಂದು ಜನರ ಹತ್ರ ಹೆಸರನ್ನ ಕೂಡ ಕೇಳಿದ್ದೆ. ಕಾರಣಾಂತರಗಳಿಂದ ಆ ಹೆಸರನ್ನ ಬಿಡುಗಡೆಗೊಳಿಸೋದಕ್ಕೆ ಆಗ್ತಾ ಇಲ್ಲ. ಒಂದು ಅದರಲ್ಲಿ ನನಗೆ ಗಮನ ಸೆಳೆದಿದ್ದ ಅಂಶ ಏನು ಅಂತ ಹೇಳಿದ್ರೆ, ಒಬ್ಬರು ಆ ಬೆಳ್ತಂಗಡಿ ತಾಲೂಕಿನ ಸಾಮಾಜಿಕ ಜಾಲತಾಣದ ಪ್ರಕೋಷ್ಠಕದ ಒಬ್ಬರು ಆ ಮುಖ್ಯ ಜವಾಬ್ದಾರಿಯಲ್ಲಿರುವಂತವರು ಒಬ್ರು ಬೆಳಿಗ್ಗೆ ಕಾಲ್ ಮಾಡಿದ್ರು. ಸುಮಾರು ಇಪ್ಪತ್ತು ನಿಮಿಷಗಳ ಕಾಲ ನನ್ನ ಜೊತೆಗೆ ಮಾತನಾಡಿದ್ರು. ಮಾತನಾಡ್ತಾ ಅವ್ರು ಹೇಳ್ತಾರೆ, ಇತ್ತೀಚೆಗೆ ಈ ಫೇಕ್ ಅಕೌಂಟ್ಗಳನ್ನು ನಡೆಸ್ತಿರುವಂತವ್ರು ಯಾರು ಅನ್ನುವಂಥದ್ದು ನನಗೂ ಗೊತ್ತಿಲ್ಲ. ನಾನು ಬೇಕಾದ್ರೆ ಇದನ್ನ ಅಣ್ಣಪ್ಪ ಸ್ವಾಮಿಯ ಮುಂದೆ ಪ್ರತಿಜ್ಞೆ ಪ್ರಮಾಣವನ್ನು ಮಾಡೋದಕ್ಕೆ ತಯಾರಿದ್ದೀನಿ. ಇತ್ತೀಚೆಗೆ ನಾವು ಬೆಳ್ತಂಗಡಿಯಲ್ಲಿರುವಂತಹ ಒಂದು ದೇವಸ್ಥಾನಕ್ಕೆ ಹೋಗಿ ಪ್ರತಿಜ್ಞೆ ಇದು ಪ್ರಮಾಣವನ್ನು ಮಾಡಿದ್ವಿ, ಆಣೆ ಪ್ರಮಾಣವನ್ನು ಮಾಡಿದ್ವಿ. ಅಲ್ಲಿ ನಮಗೆ ಡೌಟ್ ಇದ್ದಂಥ ಒಬ್ಬ ವ್ಯಕ್ತಿ ಬರ್ಲಿಲ್ಲ, ಒಬ್ಬ ವ್ಯಕ್ತಿಯನ್ನು ಹೊರತುಪಡಿಸಿ ಎಲ್ಲರೂ ಬಂದ್ರು. ಅಂದ್ರೆ ಒಬ್ಬ ವ್ಯಕ್ತಿಯ ಕೈಯಲ್ಲಿ ಇಷ್ಟು ಫೇಕ್ ಅಕೌಂಟ್ಗಳಿದೆಯಾ?
ಯಾರಿದು ಫೇಕ್ ಅಕೌಂಟ್ಗಳನ್ನು ನಡೆಸ್ತಿರುವಂತಹ ಬಿಜೆಪಿ ಕಾರ್ಯಕರ್ತರು ಯಾರು ಯಾರು ಅನ್ನುವಂಥ ಪ್ರಶ್ನೆಗೆ ನಿಮ್ಮ ಹತ್ರನೇ ಉತ್ತರ ಇದೆ. ಯಾಕೆ ನಡೆಸ್ತಾ ಇದ್ದಾರೆ? ಸತ್ಯದ ಪರವಾಗಿ ಯಾರು ಕೂಡ ಮಾತಾಡಬಾರ್ದು, ಸತ್ಯವನ್ನ ಯಾರು ಕೂಡ ಮಾತನಾಡಬಾರ್ದು, ಪ್ರಶ್ನೆಯನ್ನ ಯಾರು ಕೂಡ ಮಾಡಬಾರ್ದು. ಪ್ರಶ್ನೆ ಮಾಡಿದ್ರೆ ಅವರ ತೇಜೋವಧೆಯನ್ನ ಮಾಡ್ತೀವಿ, ಪ್ರಶ್ನೆ ಮಾಡಿದ್ರೆ ನಿಮ್ಮ ಮನೆಯವರ ಹೆಸರನ್ನು ತಗೊಳ್ತೀವಿ. ನನಗೊಬ್ಬ ತುಂಬಾ ಕಮೆಂಟ್ ಹಾಕಿದ್ದ, ಏನು ಅಂತ ಹೇಳಿದ್ರೆ, ನಿನ್ನ ಅಪ್ಪನ ಮತ್ತೆ ತಮ್ಮನ ದಶಾವತಾರದ ವಿಡಿಯೋ ಇದೆ, ನಿನ್ನ ಅಪ್ಪನ ಮತ್ತೆ ತಮ್ಮನ ದಶಾವತಾರದ ವಿಡಿಯೋವನ್ನ ಬಿಡ್ತೀನಿ ಅಂತ ಒಬ್ಬ ಫೇಕ್ ಅಕೌಂಟ್ ನಲ್ಲಿ ಕಮೆಂಟ್ ಮಾಡಿದ್ದ. ಅವನಿಗೆ ನಾನು ಹೇಳುತ್ತೇನೆ, ನಮ್ಮ ತಂದೆಗೆ ನಾವಿಬ್ರು ಮಕ್ಕಳು, ನಾನು ಮತ್ತೆ ನನ್ನ ತಮ್ಮ. ಅವರಿಗೆ ಅಧಿಕೃತವಾಗಿ ಇಬ್ರು ಮಕ್ಕಳು, ಅನಧಿಕೃತವಾಗಿ ಎಷ್ಟು ಜನ ಮಕ್ಕಳಿದಾರೋ ಗೊತ್ತಿಲ್ಲ. ಅವರ ಮಕ್ಕಳು ಯಾರಾದ್ರೂ ಇದ್ರೆ ಅವ್ರಿಗೆ ಒಂದಿಷ್ಟು ಎಣ್ಣೆ ಕೊಡಿಸಿ, ನಾನಂತೂ ಎಣ್ಣೆ ಕೊಡಿಸೋದಕ್ಕೆ ಹೋಗೋದಿಲ್ಲ ಅವರಿಗೆ, ಅವರಿಗೆ ಎಣ್ಣೆ ಕುಡಿಯೋದಕ್ಕೆ ದುಡ್ಡು ಕೊಟ್ಟು ಅವರನ್ನ ಕುಡಿಸಿ ಅವರ ಹತ್ರ ಒಂದು ವಿಡಿಯೋ ಮಾಡಿಸ್ಕೊಡಿ. ನಿಮ್ಮ ತಂದೆ ವಿಡಿಯೋ ಮಾಡೋ ಸ್ವಾತಂತ್ರ್ಯ ನಿಮಗಿದೆ. ನಿಮ್ಮ ತಂದೆಯ ವಿಡಿಯೋವನ್ನ ಮಾಡಿ ನಿಮ್ಮ ತಂದೆಯ ವಿಡಿಯೋವನ್ನ ಪೋಸ್ಟ್ ಮಾಡುವಂತಹ ಅಧಿಕಾರವೂ ಕೂಡ ನಿಮಗಿದೆ. ದಯವಿಟ್ಟು ನೀವು ದಶಾವತಾರದಾದ್ರೂ ಬಿಡಿ, ದೇವಿ ಮಹಾತ್ಮ್ಯದಾದ್ರೂ ಬಿಡಿ, ಇನ್ನೊಂದೇನದಾದ್ರೂ ಬಿಡಿ, ಆದರೆ ಸತ್ಯವನ್ನ ಪ್ರಶ್ನೆ ಮಾಡುವಂಥದ್ದು ಯಾವತ್ತೂ ಕೂಡ ನಮ್ಮಿಂದ ನಿಲ್ಲೋದಿಲ್ಲ. ಇದು ಸತ್ಯ. ನಿಮಗೆ ಸಹಿಸಿಕೊಳ್ಳುವ ತಾಕತ್ತಿಲ್ಲ ಅಂತಂದ್ರೆ ಫೇಕ್ ಅಕೌಂಟ್ಗಳ ಮುಖಾಂತರವಾಗಿ ನಿಮ್ಮ ಧೈರ್ಯ ಶೌರ್ಯ ಪರಾಕ್ರಮವನ್ನು ತೋರಿಸ್ತೀರಿ ಅಂತಾದ್ರೆ ದಯವಿಟ್ಟು ಉತ್ತರಿಸಿ, ದಯವಿಟ್ಟು ಈ ಪ್ರಶ್ನೆಗಳಿಗೆ ಉತ್ತರಿಸಿ. ನಿಮಗೂ ಕಾಂಗ್ರೆಸ್ನವ್ರಿಗೂ ಯಾವುದೇ ವ್ಯತ್ಯಾಸ ಇಲ್ಲವಾ? ಸುಮಂತ್ ಕುಮಾರ್ ಅವರು ತಪ್ಪು ಮಾಡಿದ್ರೆ ಅವ್ರಂತ ಶಿಕ್ಷೆ ಆಗಬಾರ್ದು ಅಂತ ನಾನೆಲ್ಲೂ ಹೇಳಲಿಲ್ಲ. ಅವ್ರು ತಪ್ಪು ಮಾಡಿದ್ರೆ ಅವ್ರಿಗೂ ಶಿಕ್ಷೆ ಆಗ್ಲಿ, ಪರಿಸರದ ವಿರುದ್ಧ ಯಾರೇ ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಆಗ್ಲಿ. ಆದ್ರೆ ನನ್ನ ಪ್ರಶ್ನೆ ಇದ್ದಿದ್ದು, ಮಲೆಯಡ್ಕದ ಬಗ್ಗೆ ನಿಮಗೆ ಧ್ವನಿ ಎತ್ತೋದಕ್ಕೆ ಸಮಸ್ಯೆ ಏನಿತ್ತು? ಆರು ತಿಂಗಳಿಂದ ನೀವ್ ಯಾಕೆ ಮಲೆಯಡ್ಕದ ಬಗ್ಗೆ ಸಮಸ್ಯೆಯ ಬಗ್ಗೆ ಧ್ವನಿ ಎತ್ತಿರ್ಲಿಲ್ಲ? ಫೈನಲಿ ಬಿಜೆಪಿ ನಾಯಕರುಗಳೇ ಇದಕ್ಕೆ ಉತ್ತರಗಳನ್ನ ಕೊಡಬೇಕು. ಫೇಕ್ ಅಕೌಂಟ್ಗಳನ್ನ ನಡೆಸುತ್ತಿರುವಂಥ ಕಾರ್ಯಕರ್ತರು ಯಾರು? ಅದು ಬಿಜೆಪಿಯ ಹೆಸರಿನಲ್ಲಿ ಫೇಕ್ ಅಕೌಂಟ್ಗಳನ್ನ ನಡೆಸ್ತಿರುವಂತಹ ಕಾರ್ಯಕರ್ತರು ಯಾರು ಯಾರು ಅನ್ನುವಂಥ ಪ್ರಶ್ನೆಯನ್ನ ಬೆಳ್ತಂಗಡಿ ತಾಲೂಕಿನ ಜನತೆಯ ಮುಂದೆ ಬಿಜೆಪಿ ಮುಖಂಡರುಗಳೇ ಇಡಿ.